ಇವತ್ತಿಲ್ಲ. ಯಾರು ಹಾಳು ಮಾಡಿದವರು? ಇಲಾಖೆಯವರು. ಇವತ್ತು ನಮ್ಮ ಮನೇಲಿ ಕುರ್ಚಿ ಇದ್ದದ, ಅವ್ರ ಮನೇಲಿ ಕುರ್ಚಿ ಇದ್ದವ ತೇಗಿನ ಮರದ್ದು. ನಾನು ಅರಣ್ಯ ಇಲಾಖೆಯಲ್ಲಿ ಇದ್ರೆ ಅದ್ರ ಮೇಲೆ ಮಲಿಕೊಳ್ಳೇಬಾರ್ದು ನಾನು, ಅದು ದ್ರೋಹ. ನಾವು ಮನಿಕೊಳ್ಳೋದು ಉರಿ ಮಂಚದ ಮೇಲೆ. ಹಾಗಾಗಿ ತಡವಾಗಿದೆ ಸರ್. ನೀವು ಸಚಿವರು, ನೀವು ಚಾಮರಾಜ ಜಿಲ್ಲೆ 4 ವೈಲ್ಡ್ ಲೈಫ್ ಇದೆ, 2 ಟೈಗರ್ ರಿಸರ್ವ್ ಇದೆ, 2 ವೈಲ್ಡ್ ಲೈಫ್ ಇದೆ. ತಾವು ವಿಶೇಷವಾದ ಕಾನೂನು ನಮ್ಮ ಚಾಮರಾಜನಗರ ಬೇಕಂದ್ರೆ ಮಾನ್ಯ ಸರ್ ನಮ್ಮ ಉಸ್ತುವಾರಿ ಸಚಿವರು ಹಿಂದೆ ಬೆಳಿಗ್ಗೆ ರಾತ್ರಿ ಬೆಳಿಗ್ಗೆ ಕರೆಂಟ್ ಕೊಡ್ತಿದ್ರು. ಅವರು ಮನವರಿಕೆ ಮಾರಿ ಲಾಂಟಾನ ವ್ಯವಸ್ಥೆ ಒಳಗಡೆ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರ ಗಮನಕ್ಕೂ ತಂದಿಲ್ಲ ಅವರು. ವೈಲ್ಡ್ ಲೈಫ್ ಆಕ್ಟ್ ಪ್ರಕಾರ ವಿರೋಧ ಮಾಡಿದ್ದಾರೆ ಅಲ್ಲಿ ಪೂರ್ತಿ. ಅದು ತನಿಖೆ ಆಗಬೇಕು. ಮತ್ತೆ ಏನು ಆಂಟಿ ಪೋಚಿಂಗ್ ಕ್ಯಾಂಪ್ ಇದೆ, ಇವಾಗ ಯಾರು ಕಳ್ತನ ಮಾಡಲ್ಲ. ಆಂಟಿ ಪೋಚಿಂಗ್ ಉದಾಹರಣೆಗೆ BRT 32 aunty poaching camp ಇದೆ. ಆ 32 ಇಂಟು 6 ಒಂದು ಕ್ಯಾಂಪಲ್ಲಿ 6 ಇದ್ದಾರೆ. 32 192 ಜನ ನೀವು ಬಾರ್ಡ್ರಿಗೆ ಹಾಕಿದ್ರೆ ಹುಲಿಗಳು ಬರಲ್ಲ, ಆನೆಗಳು ಬರಲ್ಲ. ಒಳಗಡೆ ಇಟ್ಕೊಂಡು ಕೂತ್ರೆ ಆಂಟಿ ಪೋಚಿಂಗ್ ಕ್ಯಾಂಪ್ಗಳು ಏನು ಮಾಡ್ತಾ ಇದ್ದಾವೋ, ಕೆಲಸ ಮಾಡ್ತಾ ಇಲ್ಲ. ಮತ್ತೆ ರೆಸಾರ್ಟ್ಗಳು ಹೇಳಿದ್ದಾರೆ, ರೆಸಾರ್ಟ್ಗಳು ಇಲ್ಲಿದೆ, ಕಬಿನಿ ಇರ್ಬೋದು, BRT ಇರ್ಬೋದು. BRT Kaveri madam ಇದ್ದಾಗ ಒಂದಷ್ಟು ಮಾಡಿದ್ರು. ಇವತ್ತು ಅಲ್ಲಿ ಎನ್ಕ್ರೋಚ್ಮೆಂಟ್ ಇದೆ, ಅಲ್ಲಿ NTCA ವರದಿ ಇದೆ. NTCA 4 ವರ್ಷ ಆಗಿದೆ ರೆಸಾರ್ಟ್ಗಳನ್ನ ತೆರವು ಮಾಡಿ ಅಂತ ಸೀಸ್ ಮಾಡಿದ್ರು. ಪುನಃ ಯಾಕೆ ಓಪನ್ ಆಯಿತು? ಪ್ರಭಾವಿಗಳಿದ್ದಾರೆ ಅಲ್ಲಿ, ಕಬಿನಿ ಹಿನ್ನೀರ್ಲಿದ್ದಾರೆ, ಇಲ್ಲಿ ಇದೆ, ಇಲ್ಲಿ ನಮ್ಮ ರೆಕಾರ್ಡ್, ಎಲ್ಲ ರೆಕಾರ್ಡ್ಗಳು ನಮ್ಮ ಹತ್ರ ಇದೆ. ಇಲ್ಲಿ ರಾತ್ರಿ 12 ಗಂಟೆವರೆಗೂ ಹಾಕ್ತಾರೆ, ಇಂಥ ಕಡೆ ಗಸ್ತಲ್ಲಿ ಇದೀವಿ ನಾವು, ಇಂಥ ಕಡೆ ಈ ಬೀಟಲ್ಲಿ ಇದೀವಿ ಅಂತ ದಿನ ಬೆಳಗಾನ ಅವರು ವಾಟ್ಸಪ್ಪಲ್ಲಿ ಒಂದು ವಿಡಿಯೋ ಮಾಡಿ ನಮ್ಮ BRT Akshay Kumar ಒಂದಷ್ಟು ಕೆಲಸ, ಅಲ್ಲಿ ಒಂದಷ್ಟು ಪ್ರಾಣಿಗಳು ಹೊಡ್ತಕ್ಕ ಆ ಥರ ಆಮೇಲೆ ಟೆಕ್ನಾಲಜಿ ಬಾರ್ಡರ್ ದಾಟಕ್ಕೆ ಹುಲಿ ಇಂಥ ಕಡೆ ಹುಲಿ ಬಂತು ಅಂದರೆ ನೀವು ಮೆಸೇಜ್ ಹೋಗ್ಬೇಕು, ಆ ಮೆಸೇಜ್ ನಮಗೆ ಕೊಡಬೇಕು ನೀವು. ಒಂದಷ್ಟು ನಾವು ಕಾಡು ಪ್ರಿಯರೇ, ಕಾಡಿಗೆ ನಾವು ನೀವು ನಾವೆಲ್ಲ ಕಾಡಿನ ರೈತರು ಎಂದೂ ಕಾಡು ದ್ರೋಹಿಗಳಲ್ಲ. ಕಾಡಿದ್ರೆ ಮಳೆ, ಮಳೆ ಇದ್ರೆ ನಾವು. ಹಾಗಾಗಿ ಕಾಡಿಗೆ ನಾವು ವಿರೋಧಿಗಳಲ್ಲ. ಹಾಗಾಗಿ ನೀವು ನಮ್ಮನ್ನು ಪರಿಗಣಿಸಿ ಏನೋ ರೈತರು ವಿರೋಧಿಗಳು ಹೊಲಕಡೆ ಬಿಟ್ಬಿಟ್ಟು ಮೇಯಿಸ್ಬಿಡ್ತಾರೆ ಅನ್ನೋದನ್ನ ನೀವು ಪಟ್ಟ ನಮಗೆ ಕಟ್ಟಬೇಡಿ. ಹಾಗಾಗಿ ತಾವು ಒಂದು ಆದ್ರೂ ಲೇಟ್ ಆದಷ್ಟು ಒಂದು ಒಳ್ಳೆ ಸಭೆನೇ ಮಾಡಿದಿರಾ. ಹಿಂದೆ ಬಂಡೀಪುರಕ್ಕೂ ತಾವು ಬಂದಿದ್ರಿ, ಭಾಳ ನಮಗೆ ರೈತರ ಪರವಾಗಿ ಏನೋ ಒಂದು ಆಗುತ್ತೆ. ಈಗ ಅವ್ರು ಹೇಳಿದ್ರು ಜಾಸ್ತಿ ಪರಿಹಾರನ ಕೊಡಿ. ಮನುಷ್ಯರು 20 ಲಕ್ಷ 25 ಲಕ್ಷ ಅದು ಕೊಡಲ್ಲ ಕರೆಕ್ಟ. ನೀವು 1 ಕೋಟಿ 2 ಕೋಟಿನ ಕೊಡಿ. ಒಂದು ಹಸು ಸೊತ್ತಾರೆ ನೀವು 25,000 ಅಲ್ಲ, 1 ಲಕ್ಷ ಆಗಿರೋ ಹಸುಗಳು ಅವ ನಾಟಿ ಹಸುಗಳೆಲ್ಲ ಹಳ್ಳಿಕಾರಿಗೆ 1 ಲಕ್ಷ ಆಯ್ತದೆ. 1 ಲಕ್ಷ ಅಂತ ಅನ್ಕೋಬೇಡಿ. ಕುರಿ ಮರಿಗಳಿಗೂ 3,000 ಕೊಡಿ, ಅವಕ್ಕೂ ಒಂದು 25,000 ಕೊಡಿ. ಹಾಗಾಗಿ ಒಂದು ವೈಜ್ಞಾನಿಕವಾದ ಬೆಳೆ ನಷ್ಟ ಕೊಡಿ, ತಿನ್ಕೊಳ್ಳಿ. ಆನೆ ಬಂದು ತಿಂದದ ಯಾವ್ದು ಇವೆಲ್ಲ ತಿನ್ಕೊಳ್ಳಿ, ಅದು ನಾವು ಬೇಡ ಅನ್ನಲ್ಲ. ಆದ್ರೆ ವೈಜ್ಞಾನಿಕವಾದ ಬೆಳೆ ನಷ್ಟ ಕೊಟ್ಟಾಗ ರೈತರು ಯಾರು ನಾವು ತಲೆ ಕೆಡಿಸ್ಕೊಳ್ಳಲ್ಲ. ನೀವು ಎಷ್ಟ್ಯಾರು ಬಂದು ಮೇಯ್ಕೊಂಡು ಹೋಗೋ, ನೀವು ಎಷ್ಟು ತಿನ್ನಕ್ಕೆ ನಾವು ಕೊಡ್ಬಿಡ್ತೀವಿ ಕಬ್ಬು ಮುಸುಕು ಜೋಳ. ಆದ್ರೆ ಪರಿಹಾರ ಅಲ್ಲ, ನಷ್ಟ ಪರಿಹಾರ 100 ರೂಪಾಯಿ ಕೊಟ್ಟರು ಪರಿಹಾರವೇ. ಹಾಗಾದ್ರೆ ಪರಿಹಾರ ನಾವು ಬೇಡ ಸರ್. ನೀವು ಕೂತು ಒಂದು ಎಕ್ಸ್ಪರ್ಟ್ ಕಮಿಟಿನ ಮಾಡಿ ವೈಜ್ಞಾನಿಕವಾದ ಬೆಳೆ ನಷ್ಟ ಕೊಡಿ. ಹಾಗಾಗಿ ಸಚಿವರು ಇಲ್ಲಿ ಬಂದು ತಡವಾಗಿ ಮಾಡಬೇಕು ಫಸ್ಟು ಮಾಡಿ. ಅದೇ ಥರ ಚಂಡಿ ವಿಷಯ ಆಗಿದೆ. ಆ ಚಂಡಿ 7 ವರ್ಷ ಆಗಿದೆ, ಹೊರಗಡೆ ಬರಕ್ಕೆ ಒಪ್ಕೊಂಡಿದ್ದಾರೆ ಅವರು, ಎಲ್ಲೂ ಒಪ್ಕೊಂಡಿಲ್ಲ. 7 ವರ್ಷದಿಂದ ನಿಮ್ ಸರ್ಕಾರ ಒಂದು ಬಿಜೆಪಿ ಸರ್ಕಾರ, ಒಂದು ಕಾಂಗ್ರೆಸ್ ಸರ್ಕಾರ, ಎರಡು ಸರಿ ಎರಡು ಸಿಎಂಗೆ ಯಾರ್ಯಾರು ನೀವು ಕರೆದು ಮೀಟಿಂಗ್ ಮೊನ್ನೆ ಹೇಳಿದ್ರೆ ನಮ್ಮ ಸಚಿವರು ಪರಿಸರವಾದಿಗಳು ಅಧಿಕಾರಿಗಳನ್ನ ಕರೆದು ಮಾತಾಡ್ತಾರೆ, ಅದಲ್ಲ ರೈತರನ್ನ ಕರೆದು ಮಾತಾಡ. ರೈತರ ಜ್ಞಾನ ಅವ್ನು ಆ ಕಾಲದಿಂದ ಜ್ಞಾನ ಅವನವಾದ ಕಾಡೊಳಗಡೆ ಯಾರಿದ ರೈತರು ಅವನದು ಜ್ಞಾನ ಇದೆ. ಫಸ್ಟ್ ನೀವು ರೈತರನ್ನ ಕರೆದು ಏನೆಲ್ಲ ಮಾಡ್ಬೇಕು ಅಂತ ಹೇಳಿ. ಪರಿಸರವಾದಿಗಳು ನಿಮ್ ಸಂಜಯ್ ಗುಬ್ಬಿ ಅವರು ಒಳಗೆ ಅವರ, ಆ ದುನಿಯಾ ಗಣೇಶ್ ಒಳಗೆ ಅವರ, ಆಮೇಲೆ ಇನ್ನೊಬ್ರು ಯಾರೊಬ್ಬರು ವಿಜಯ್ ದೋಯ್ ಅಲ್ಲಿ ಎಲ್ಲ ಅಲ್ಲಿ ಒಳಗೆ ಅವರ, ಅವ್ರು ಕರ್ಕೊಂಡು ನೀವು ಏನ್ ಮಾಡ್ರಿ? ಪರಿಸರವಾದಿಗಳು ಎಲ್ಲ ಕಾರ್ ತಗೊಂಡು ತಿರ್ಗಾಡ್ತಾರೆ ಅವ್ರು, ಒಳಗೆ ರೆಸಾರ್ಟ್ ಮಾಡ್ಕೊಂಡ್ರ ಅವರು, ರೇಸರ್ಟ್ ಫೆನ್ಸಿಂಗ್ ಮಾಡ್ಕೊಂಡ್ರ ಅವರು. ಅವರೊಂದಿಗೆ ನಿಮ್ಗೆ ಯಾವ ಮಾತುಕತೆ ಅವರೊಂದಿಗೆ? ಹಾಗಾಗಿ ಒಳಗಡೆ ಕಾಡೊಳಗಡೆ ನೀರಿಲ್ಲ ಸರ್. ಬಂಡೀಪುರ ಆಗಿರ್ಲಿ, BRT ಸ್ವಲ್ಪ ನೀರೇ ಇದೆ, ಬಂಡೀಪುರದಲ್ಲಂತೂ ನೀರಿಲ್ಲ, MM ಹಿಲ್ಸಲ್ಲಿ ನೀರಿಲ್ಲ, ಕಾವೇರಿಯಲ್ಲಿ ನೀರಿಲ್ಲ. ಒಳಗಡೆ ದನ ಎಲ್ಲಿ ಮೇಯ್ತವೆ? ದನಗಳು ಹೋಗಿ ಹಿಂದೆ ಹೇಳ್ತಿರು ಸಾವಿರಾರು ದನಗಳಿದ್ರು, ಒಂದು ಹುಲಿ ತಿನ್ಕೊಳ್ಳಿ ನಮ್ಮ ದನ, ಎರಡೇ ತಿನ್ಕೊಳ್ಳಿ, ಇನ್ನೂ ಹೆಚ್ಚುತ್ತವೆ ಇದ್ರು. ಹಾಗಾಗಿ ಅದರಿಂದ ಆಗಲ್ಲ. ನೀವು ದನಗಳನ್ನ ಕಾಡೊಳಗಡೆ ಯಾವ್ದೋ ಆಟ ಕೊಡಪ್ಪ, ನೀವು ಹೇಳಿದ್ರಿ ದನಗಳು ಒಳಗಡೆ ಮೇಯಿಸಬಾರ್ದು ಅಂತ, ಅದೇ ನೀವು ಅಂತ ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ, ಅದು ಸುಳ್ಳು. ದನಗಿಂತ ಹೆಚ್ಚಾಗಿ ಕಾಡೇನೋ ಅಲ್ಲಿ ಅದಕ್ಕಿಂತ ತೂಕವಾಗದೆ, ಹಾಗಾದ್ರೆ ಅಲ್ಲಿ ಹುಲ್ಗು ಅವ್ರು ನಷ್ಟ ಆಗಲ್ವಾ? ಹಾಗಾಗಿ ನೀವು ಈ ಕಾನೂನನ್ನ ನೀವು ವಾಪಸ್ ತಗೋಬೇಕು. ಮತ್ತೆ ರೆಸಾರ್ಟ್ಗಳು ಕಳೆ ಕೋರ್ ಝೋನ್ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಫರ್ ಝೋನ್ ಇದೆ, ಝೂ ಇದೆ ಹೇಳು, ಅದೆಲ್ಲ ನಿಮ್ಗೆ ಸಫಾರಿ ಬಗ್ಗೆ ನಾನು ಏನು ಮಾತಾಡಲ್ಲ. ಈ ತರ ಒಂದಷ್ಟು ಮತ್ತೆ ಫೋನ್ ಮಾಡಿದ್ರೆ ಫೋನ್ ತೆಗೆಯಲ್ಲ. ನಾನು ನಿನ್ನೆ ನಾ DFO ಮಾಡಿದೆ, ಯಾರು ತೆಗೆದ್ರು ತೆಗೆಯಲ್ಲ, ಇನ್ನೊಬ್ಬ DFO ತೆಗೆಯಲ್ಲ. ಹಾಗಾಗಿ ನಮ್ಮ ಅಕ್ಷಯ್ ಕುಮಾರ್ ಒಂದಷ್ಟು ಕೆಲಸ ಮಾಡಿದ್ದಾರೆ, ದಿನ ರಾತ್ರಿ 12.
ಅಲ್ಲಿ ಭಾಳ ಚೂರು ನೀವು ಸ್ಟೆಪ್ ಅರಣ್ಯಾಧಿಕಾರಿಗಳು ಈ MLAಗಳಿಗೆ ನಿಮ್ಗಳಿಗೆ ಸೆಂಟ್ರಲ್, ಯಾಕಂದ್ರೆ ದ್ರೋಣ ಫೀಲ್ಡ್ ನೋಡಿಲ್ಲ ನಾನು. ಇವ್ರು ಯಾರು ಗೆದ್ರೆ ಅವ್ರಿಗೆ ಅಪ್ಪಪ್ಪ ಇದು ಹೇಳಲೇ ಬಿಡಿ, ನಾ ಮಾಡ್ಕೊಡ್ತೇನೆ ಅಂತ ಕೇಳ್ತಾರೆ. ಯಾವಾಗ ಮೀಟಿಂಗ್ ಕರೆದ್ರು ದ್ರೋಣರು ಆ ತಕ್ಷಣ ಅಲರ್ಟ್ ಆಗ್ಬಿಡ್ತಾರೆ. ರಾಮಣ್ಣ ನೀನು ವಿಶೇಷವಾಗಿ ಮಾತಾಡ್ತಾರೆ. ಚೂರು ಸ್ಟೆಪ್.